ಏಯ್, ಪ್ರೀತಿ ಮಾಡಬೇಕಾದ್ರೆ ನಾನು ಆಟೋ ಡ್ರೈವರ್ ಅಂತ ಗೊತ್ತು ತಾನೆ? ಪ್ರೀತಿ ಮಾಡ್ಬೇಕಾದ್ರೆ ಚೆನ್ನಾಗಿತ್ತಾ? ಬಾರೆ ಮದುವೆ ಆಗೋಣ ಅಂದರೆ ಸ್ಟೇಟಸ್ ನೋಡ್ತೀನಿ. ನಾನೊಬ್ಬ ಸಾಧಾರಣ ಆಟೋ ಡ್ರೈವರ್ ಕಣೆ. ಗೌರ್ಮೆಂಟ್ ಕೆಲಸ ನನಗಿಲ್ಲ ಕಣೆ. ನಾನು ಇಂಜಿನಿಯರ್ ಅಲ್ಲ, ಡಾಕ್ಟರ್ ಅಲ್ಲ, ಸಾಧಾರಣ ಆಟೋ ಡ್ರೈವರ್. ನನ್ನ ಜೊತೆ ಭಾಳ ಯೋಗ್ಯತೆ ನಿನಗಿಲ್ಲ, ಅರ್ಥ ಆಯ್ತಾ? ನನ್ನ ಜೊತೆ ಭಾಳ ಯೋಗ್ಯತೆ ನಿನಗಿಲ್ಲ. ನಿನಗೆ ಇಷ್ಟ ಇದ್ದರೆ ಒಪ್ಕೋ, ಇಲ್ವಾ ಬಿಡು. ನನ್ನ ಹಣೆ ಬರನೇ ಇಷ್ಟು, ಏನೂ ಮಾಡೋಕ್ಕಾಗಲ್ಲ. ನಮಗೆ ದುರಾದೃಷ್ಟ. ಇವತ್ತು ನಿನ್ನ ಕಾಲ, ನಾಳೆ ನನ್ನ ಕಾಲ ಬಂದೇ ಬರುತ್ತೆ. ನಿಮ್ಮ ಜನ್ಮಕ್ಕೆ ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀವಲ್ಲ ನಾವು, ನಾವು ಏನಾದರೂ ಒಡ್ಕೋಬೇಕಷ್ಟೆ. ನೀನು ದುರಾದೃಷ್ಟವಂತೆ, ನಾವು ಯಾವತ್ತಿದ್ದು ಅದೃಷ್ಟವಂತರೆ. ಬಿಡು, ನೀನಿಲ್ಲ ಅಂದರೆ ದೇವತೆ ಅಂತ ಹೆಣ್ಣು ಸಿಕ್ಕೇ ಸಿಗ್ತಾಳೆ. ಏನೋ ಸಿಕ್ಕೇ ಸಿಗ್ತಾಳೆ, 100%.